Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಈ ವಿಡಿಯೋಗೋಸ್ಕರ ತುಂಬ ಮಹಿಳೆಯರು ರಿಕ್ವೆಸ್ಟ್ ಮಾಡ್ತಾನೇ ಇದ್ದರು. ಏನಂದರೆ ಪೀರಿಯಡ್ ಡೇಟಿಗೆ ಪೀರಿಯಡ್ ಆಗ್ತೀವಿ, ಆದರೆ ಬ್ಲೀಡಿಂಗ್ ಜಾಸ್ತಿ ಆಗೋದಿಲ್ಲ, ಸ್ವಲ್ಪ ಮಾತ್ರ ಕಾಣಿಸ್ಕೊಳ್ಳುತ್ತೆ ಅಷ್ಟೇ, ಸ್ವಲ್ಪ ಬ್ಲೀಡಿಂಗ್ ಆಗಬೇಕು, ಅದಕ್ಕೇನಾದರೂ ಹೋಮ್ ರೆಮಿಡಿ ಇದ್ದರೆ ತಿಳಿಸಿ ಅಂತ ಕೇಳ್ತಾ ಇದ್ರಿ. ಇವತ್ತಿನ ವಿಡಿಯೋದಲ್ಲಿ ಹೋಮ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದಕ್ಕೆ ಆಲ್ರೆಡಿ ಮಸಾಜನ್ನು ಕೂಡ ತಿಳಿಸಿದ್ದೀನಿ, ನೀವು ನನ್ನ ಚಾನಲಲ್ಲಿ ಚೆಕ್ ಮಾಡ್ಬೋದು. ಆ ಮಸಾಜ್ ಮಾಡಿಕೊಂಡ್ರೂ ಕೂಡ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ. ಇತ್ತೀಚೆಗಂತೂ ತುಂಬ ಜನ ಮಹಿಳೆಯರಿಗೆ ಒಂದು 30 ವರ್ಷ 35 ವರ್ಷ ಆಗಿದ ನಂತರ ಸರಿಯಾಗಿ ಬ್ಲೀಡಿಂಗ್ ಆಗೋದೇ ಇಲ್ಲ, ಸ್ವಲ್ಪ ಮಾತ್ರ ಕಾಣಿಸ್ಕೊಳ್ಳುತ್ತೆ, ಆಮೇಲೆ ಆಗೋದೇ ಇಲ್ಲ. ಅಂಥವರು ಈ ರೆಮಿಡಿಯನ್ನು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಇನ್ನೊಂದು ಸ್ವಲ್ಪ ಫ್ಲೋ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು, ನ್ಯಾಚುರಲಾಗಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ. ಅದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಓಂಕಾಳು. ಒಂದು ಲೋಟ ನೀರನ್ನು ತಗೊಳ್ಳಿ, ಒಂದು ಚಿಕ್ಕ ಚಮಚದಷ್ಟು ಓಂಕಾಳನ್ನು ತಗೊಳ್ಳಿ. ಇದನ್ನು ನೀರಲ್ಲಿ ಹಾಕಿ ಇಡೀ ರಾತ್ರಿ ನೀವು ನೆನೆಸಿಡಬೇಕು. ಓಂಕಾಳಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ, ಯಾವುದೇ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ಇದರ ಸೇವನೆಯಿಂದ ಗರ್ಭಾಶಯಕ್ಕೆ ರಕ್ತದ ಹರಿವು ಹೆಚ್ಚಾಗತ್ತೆ, ಅದರಿಂದ ಇನ್ನೂ ಸ್ವಲ್ಪ ಫ್ಲೋ ಜಾಸ್ತಿ ಆಗುತ್ತೆ, ಬ್ಲೀಡಿಂಗ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹೆವಿಯಾಗಿ ಏನೂ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ಆಗುತ್ತೆ. ಇದನ್ನು ನೀವು 2 ದಿನ ಕುಡಿಬಹುದು, ಬೆಳಗ್ಗೆ ಮತ್ತು ಸಂಜೆ ಕೂಡ ಕುಡಿಬಹುದು, ಅಥವಾ ದಿನಕ್ಕೆ ಒಂದ್ಸಲ ಕುಡಿದ್ರೆ ಸಾಕಾಗತ್ತೆ. ಯಾವ ಟೈಮಲ್ಲಿ ಬೇಕಿದ್ರೂ ನೀವು ಇದನ್ನು ಕುಡಿಬಹುದು. ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ಬಿಟ್ರೆ ತುಂಬಾ ಒಳ್ಳೆಯದು, ಜೀರ್ಣಕ್ರಿಯೆ ಕೂಡ ಸರಾಗವಾಗಿ ಆಗತ್ತೆ. ನೋಡಿ, ನೀರಲ್ಲಿ ಹಾಕ್ಬಿಟ್ಟು ಇದನ್ನು ಇಡೀ ರಾತ್ರಿ ನೆನೆಸಿಡಬೇಕು. ಈಗಂತೂ ಈ ಸಮಸ್ಯೆ ತುಂಬ ಜನ ಮಹಿಳೆಯರನ್ನು ಕಾಡ್ತಾ ಇದೆ. ತುಂಬ ಜನ ಮಹಿಳೆಯರಿಗೆ irregularperiod ಇರುತ್ತೆ. ಪೀರಿಯಡ್ ಆ ಡೇಟಿಗೆ ಸರಿಯಾಗಿ ಪೀರಿಯಡ್ ಆಗೋದಿಲ್ಲ ಅಂತ ಇದ್ದರೆ ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ, ಒಂದು ಮಸಾಜನ್ನು ತಿಳಿಸಿದ್ದೀನಿ. ಆ ಮಸಾಜನ್ನು ಮಾಡಿಕೊಂಡ್ರೆ ನಿಮಗೆ ತಕ್ಷಣಕ್ಕೆ ಪೀರಿಯಡ್ ಆಗುತ್ತೆ. irregularperiod ಇದೆ ಅನ್ನೋರು ಅದನ್ನು ಟ್ರೈ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ಬೆಳಗ್ಗೆ ಎದ್ದಿದ ನಂತರ ನೋಡಿ, ಈ ಓಂಕಾಳು ನೆನೆಸಿರ್ತೀವಲ್ಲ, ಆ ನೀರಿಗೆ ಸ್ವಲ್ಪ ಬೆಲ್ಲವನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದನ್ನು ನೀವು ಫಿಲ್ಟ್ರ್ ಮಾಡಿ ಕೂಡ ಕುಡಿಬಹುದು, ಅಥವಾ ಹಾಗೆ ಓಂಕಾಳನ್ನು ಜಗಿದು ತಿಂದು ಕೂಡ ಸೇವನೆ ಮಾಡಬಹುದು. ಆ ನೀರನ್ನು ಕುಡಿದು ಓಂಕಾಳನ್ನು ಕೂಡ ಜೊತೆಗೇ ಸೇವನೆ ಮಾಡ್ಬೋದು, ಅಥವಾ ಓಂಕಾಳು ತಿನ್ನಲ್ಲ ನಾವು ಅಂದರೆ ಫಿಲ್ಟ್ರ್ ಮಾಡಿ ಕೂಡ ಸೇವನೆ ಮಾಡ್ಬೋದು. ಇದನ್ನು ನೀವು ದಿನಕ್ಕೆ 1 ಅಥವಾ 2 ಸಲ ಸೇವನೆ ಮಾಡಿ, 2 ದಿನ ಸೇವನೆ ಮಾಡಿ. ಪೀರಿಯಡ್ ಯಾವತ್ತು ಆಗ್ತೀರಾ ಅವತ್ತಿನ ದಿನವೇ ಇದನ್ನು ಸೇವನೆ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ತುಂಬ ಒಳ್ಳೆ ರೆಮಿಡಿ, ಟ್ರೈ ಮಾಡಿ, 100% ರಿಸಲ್ಟ್ ಸಿಗುತ್ತೆ. ಆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.